ಲಲಲಲಲಲ.
ಈ ದೀಪ ಇಷ್ಟೊತ್ತಿಗೆ ಬರ್ತೀನಿ ಅಂದವಳು ಇಷ್ಟು ಟೈಮ್ ಆದ್ರೂ ಬರ್ಲಿಲ್ವಲ್ಲ, ಛೇ.
ಆಹಾ ಆಹಾ ಹ್ಮ್ ಲಲಲ ಲಲಲ ಲಲಲ.
ಏನ್ ದೀಪ, 12 ಗಂಟೆಗೆ ಬರ್ತೀನಿ ಅಂದವಳು 10 ಗಂಟೆಗೆ ಬಂದ್ಬಿಟ್ಟಿದ್ಯಲ್ಲ. ಟೈಮ್ ಅಂದ್ರೆ ನಿಂದು ಕಡೆ ಪರ್ಫೆಕ್ಟ್ ಟೈಮ್.
ಗೊತ್ತಾಯ್ತು ಗೊತ್ತಾಯ್ತು, ನಾನು ಲೇಟಾಗಿ ಬಂದಿದ್ದೀನಿ ಅಂತ ತಮಾಷೆ ಮಾಡ್ತಿದ್ದೀರಾ?
ಮತ್ತೇನ್ ದೀಪ, 10 ಗಂಟೆಯಿಂದ ನಾನು ಕಾದು ಕಾದು ಹುಚ್ಚಾಗಿದ್ದೀನಿ. ಹೇ ದೀಪ, ನೀನಿರೋದ ಒಂದೊಂದು ಕ್ಷಣ ನನಗೆ ಒಂದೊಂದು ಯುಗ ಕಳೆದಂತೆ, ಅದು ನಿನಗೆ ಗೊತ್ತಿಲ್ವೇನೆ?
ಗೊತ್ತಿಲ್ಲದೆ ಏನು ಸುಂದರ್, ಈ ಪ್ರೀತಿ ಎಂಬ ಎರಡಕ್ಷರದಲ್ಲಿ ಬೀಳಬಾರ್ದು. ಬಿದ್ಮೇಲೆ ಆಗೋ ಕಾತುರ ಹಾಗೂ ವೇದನೆ ಇವೆಲ್ಲ ಪ್ರೀತಿಯಲ್ಲಿ ಮಾಮೂಲು. ನಿಮಗೇನು ನೇರವಾಗಿ ಹೇಗಂದ್ರಂಗೆ ಓಡ್ ಬಂದ್ಬಿಡ್ತೀರ. ಆದರೆ ನಾನು ನಮ್ಮ ಅಪ್ಪನ ಕೈಯಲ್ಲಿ ನಮ್ಮ ಅಣ್ಣನ ಕೈಯಲ್ಲಿ ಸಿಕ್ಕಾಕೊಂಡ್ರೆ ಅವ್ರು ಕೇಳೋ ಪ್ರಶ್ನೆಗೆಲ್ಲ ಉತ್ತರ ಕೊಟ್ಟು ಮತ್ತೆ ಅವ್ರ ಕಣ್ ತಪ್ಪಿಸಿ ಬರೋ ಅಷ್ಟರಲ್ಲಿ ಇಷ್ಟೊತ್ತಾಗುತ್ತೆ. ಇಲ್ಲಿ ಬಂದರೆ ನಿಮ್ಮ ಕೊಂಕ್ ನೋಡಿ ಬೇರೆ. ಹೋಗಿ ಅಪ್ಪ.
ಸಾರಿ ಚಿನ್ನ, ನಿನ್ನ ಮನ್ಸಿಗೆ ಏನಾದ್ರು ಬೇಜಾರಾಗಿದ್ರೆ ದಯವಿಟ್ಟು ನನಗೆ ಕ್ಷಮಿಸೆ.
ಅಯ್ಯಯ್ಯೋ, ಕ್ಷಮಿಸಿ ಅಂತ ಯಾಕೆ ಕೇಳ್ತೀರಾ? ಅಂದಹಾಗೆ ಸುಂದರ್, ಇನ್ನು ಎಷ್ಟು ದಿನ ಅಂತ ಹೀಗೆ ಪ್ರೀತಿ ಪ್ರೇಮ ಅಂತ ಮರಗಳನ್ನು ಸುತ್ಕೊಂಡು ಕದ್ದು ಮುಚ್ಚಿ ಪ್ರೀತಿ ಮಾಡೋದು ಇದ್ಯಾಕೋ ನಂಗೆ ಸರಿ ಕಾಣಿಸ್ತಿಲ್ಲ. ಆದಷ್ಟು ಬೇಗ ನಾವಿಬ್ರು ಮದ್ವೆ.
ನೀನು ಹೇಳೋದು ಕರೆಕ್ಟ್ ದೀಪ, ಆದರೆ ನನ್ನದೇ ಆದ ಕೆಲವು ಜವಾಬ್ದಾರಿಗಳು ನಿಭಾಯಿಸ್ಬೇಕಲ್ಲ.
ಓ, ಅದೇನಪ್ಪ ಅಂತ ದೊಡ್ಡ ಜವಾಬ್ದಾರಿ?
ದೀಪ, ನನಗೊಬ್ಬ ಅಣ್ಣ ಒಬ್ಳು ತಂಗಿದ್ದಾರೆ. ಅವ್ರ ಮದುವೆ ಆಗದೆ ನಾನು ಮದುವೆ ಆಗೋದು ಎಷ್ಟು ರೀತಿ ಚೆನ್ನಾಗಿ ಕಾಣುತ್ತೆ ನೀನು ಹೇಳು. ಮೊದಲು ಅವ್ಳು ಮದುವೆ ಆಗಬೇಕು, ನಂತರ ನನ್ನದೇ ಆದ ಸಂಪಾದನೆಯಲ್ಲಿ ತೊಡಗಬೇಕು, ಆಮೇಲೆ ನನ್ನ ನಿನ್ನ ಮದುವೆ. ನನಗೋಸ್ಕರ ಇನ್ನೊಂದು 2 ವರ್ಷ ಕಾಯಕ್ಕಾಗಲ್ವೇನೆ?
ಸರಿ ಹೋಯ್ತು ಬಿಡಿ. ನಿಮ್ಮಣ್ಣ ತಂಗಿ ಮದುವೆ ಆಗೋಷ್ಟರಲ್ಲಿ ನಾವು ಪ್ರೀತಿ ಪ್ರೇಮ ಅಂತ ಅದೇ ಮರ ಗಿಡಗಳನ್ನು ಸುತ್ಕೊಂಡು ಮುದುಕ ಮುದುಕೆ ಆಗ್ಬಿಡೋಣ, ಓಕೆನಾ?
ಹೇ ದೀಪಾ, ನೀನ್ ಮಾತಾಡ್ತಾ ಇರೋ ನೋಡಿದ್ರೆ ನಮ್ಮ ಅಣ್ಣ ತಂಗಿ ಮದುವೆ ಇನ್ನು 50 ವರ್ಷ ಆಗೋ ರೀತಿ ಮಾತಾಡ್ತಾ ಇದೆಯಲ್ಲೇ. ಹೇ, ಈ ವರ್ಷನೇ ನನ್ನ ತಂಗಿ ಮದುವೆ ಮಾಡ್ಬೇಕಂತ ಮನೇಲಿ ತೀರ್ಮಾನ ಮಾಡಿದ್ದಾರೆ.
ಹಾ,
ಮುಂದಿನ ವರ್ಷ ನಮ್ಮ ಅಣ್ಣನ್ಗೊಂದು ಹೆಣ್ಣು ನೋಡಿ ಮದುವೆ ಮಾಡಿದ್ರೆ ಆಮೇಲೆ ನನ್ನ ನಿನ್ನ ಮದುವೆನೇ ತಾನೆ.
ನನಗೋಸ್ಕರ ಒಂದು 2 ವರ್ಷ ಕಾಯಕ್ಕಾಗಲ್ವೇನೆ?
2 ವರ್ಷ ಏನು, ನಿಮಗೋಸ್ಕರ 2 ಯುಗಗಳನ್ನೇ ಕಾದ್ಬಿಡ್ತೀನಿ. ಯಾಕಂದ್ರೆ ನೀವು ಯಾವಾಗಲೂ ನನ್ನವರಾಗಿರ್ಬೇಕು ಅನ್ನೋದೇ ನನ್ನ ಆಸೆ.
ನಿನ್ನ ಆಸೆಯೇ ನನ್ನ ಆಸೆ ದೀಪ. ನೀನು ನನ್ನ ಬಾಳಿನ ಜ್ಯೋತಿಯಾಗಿ, ನಮ್ಮ ಮನೆ ಬೆಳಗುವ ಸೊಸೆಯಾಗಿ ಸದಾ ಆರೈಸ ನನ್ನ ಆರಾಧ್ಯ ದೇವತೆ ನೀನಾಗ್ಬೇಕಣೆ. ನೀನಿರದ ಒಂದೊಂದು ಕ್ಷಣ ನನಗೆ ಒಂದೊಂದು ಯುಗ ಕಳೆದಂತೆ.
ಅಲ್ಲ, ಏನು ಅಂತ ಸೈಲೆಂಟ್ ಆದ್ರಲ್ಲ, ಏನದು? ಮುಂದುವರಿಸಿ.
ಅದು ಮನೆಯವರು ಬಲವಂತ ಮಾಡಿದ್ರು ಅಂತ ಅವ್ರು ಇವರು ತೋರ್ಸಿದ ಹುಡುಗನ ಮದುವೆಯಾಗಿ ನನ್ನನ್ನು ನಿರಾಕರಿಸಿದ್ರೆ ಖಂಡಿತ ಈ ಸುಂದರ್ ಬದುಕಿರಲ್ಲ ದೀಪ, ಬದುಕಿರಲ್ಲ.
ಎಂತ ಮಾತಾಡ್ತಾ ಇದ್ದೀರಾ? ನಿಮಗೇನಾದ್ರೂ ಆದ್ರೆ ನಾನು ಬದುಕಿರ್ತೀನ? ಖಂಡಿತವಾಗಿಯೂ ಇಲ್ಲ. ನೀವು ಹೇಳ್ದಾಗೆ ನಮ್ಮ ತಂದೆ ತಾಯಿ ಬಲವಂತಕ್ಕೋಸ್ಕರ ನನಗೇನಾದ್ರೂ ಮದುವೆ ಅಂತ ಆದ್ರೆ ಅದೇ ಮಂಟಪದಲ್ಲಿ ಅದು ನನಗೆ ತಾಳಿ ಆಗಿರಲ್ಲ, ನೇಣು ಹಾಕುವಾಗಿರತ್ತೆ. ಯಾಕೊತ್ತಾ, ನಾನು ನಿಮ್ಮನ್ನ ಅಷ್ಟೊಂದು ಅಷ್ಟೊಂದು ಪ್ರೀತಿಸ್ತಾ ಇದ್ದೀನಿ. ಈ ನನ್ನ ತನು ಮನ ಧನದಲ್ಲಿ ನಿಮ್ಮ ನಡೆ ನುಡಿ ತುಂಬೋಗಿದೆ ಸುಂದರ್. ನಿಮ್ಮನ್ನ ನಾನು ಬಿಟ್ಕೊಡೋದುಂಟಾ?
ಇಷ್ಟು ಹೇಳ್ದಲೆ ನನ್ಗೆ ಅಷ್ಟೇ ಸಾಕಣೆ. ಎಂತ ಕಷ್ಟ ಬಂದ್ರು ಅದನ್ನು ಜಯಿಸಿ ನಾನು ನಿನ್ನ ಕೈ ಹಿಡಿತೀನಿ ದೀಪ.
ಹೌದಾ? ನಿಜವಾಗ್ಲೂ?
ನಿಜವಾಗ್ಲೂ Deepa.
I love you Sundar.
I love you.